ಪ್ರಾಕೃತಿಕ ಆಹಾರದ ಮಹತ್ವ ಎಷ್ಟಿದೆ ಅಂದರೆ ಒಂದೇ ಮಾತಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ, ಪ್ರತಿಯೊಂದು ರೋಗವನ್ನು ಜಯಿಸುವಂತಹ ಶಕ್ತಿ ಈ ಆಹಾರದಲ್ಲಿದೆ ಅಂದರೆ ತಪ್ಪಾಗಲಾರದು. ಸ್ವತಃ ನನಗೆ ಮೂರ್ನಾಲ್ಕು ಥರದ ವ್ಯಾಧಿಗಳಿದ್ದಾಗ ಇದೇ ಡಾಕ್ಟರ್ಸ್ ಹೇಳಿದರು, ನೀವು ಲೈಫ್ ಲಾಂಗ್ ಮೆಡಿಸಿನ್ ತೊಗೋಬೇಕಂತ ಹೇಳಿ. ನನಗೆ ಥೈರಾಯ್ಡು, ಆಮೇಲೆ ಬ್ಲಡ್ ಪ್ರೆಷರು, ಮಧುಮೇಹ, ಕಿಡ್ನಿ ಸಮಸ್ಯೆ ಇತ್ತು. ಆದರೆ ಯಾವುದೇ ಆಯುರ್ವೇದ, ಹೋಮಿಯೋಪತಿ, ಯುನಾನಿ ಯಾವ ಪತಿಯಲ್ಲಿಯೂ ನನಗೆ ರಿಸಲ್ಟ್ ಸಿಗಲಿಲ್ಲ. ನನಗೆ ಸಿಕ್ಕಿದ್ದು ನೇರವಾದ ಪ್ರಾಕೃತಿಕ ಆಹಾರದ ಮೇಲೆ. ಬೇಯಿಸಿದ ಆಹಾರ ತ್ಯಾಗ ಮಾಡಿದೆ. ಅವತ್ತಿನ ಶುರುವಾಯಿತು ಜಾದು ನೋಡಿ. ದಿನ ದಿನ ದಿನಕ್ಕೆ ಹಂತ ಹಂತವಾಗಿ ಆರೋಗ್ಯ ಸಿಗ್ತಾ ಹೋಯಿತು. ಇದೇ ರೀ ನಿಜವಾಗಿ ಮನುಷ್ಯನಿಗೆ ಬೇಕಾಗಿರೋದು. ರೋಗವಿಲ್ಲದ ಜಗತ್ತು ಯಾವುದಂಥೇಳಿ ಈಗ ಗೊತ್ತಾಗ್ತಾಯಿದೆ ನನಗೆ. ಅಂತಾರೆ ಜನ ಆಡು ಕೋಳಿ ಆಕಳ ಥರ ನಾವು ಹಸಿ ತಪ್ಪಲ ತಿನ್ಕೊತ ಅಡ್ಡಾಡ್ಬೇಕಂಥೇಳಿ. ಅವರೇ ಬರ್ತಾಯಿದ್ದಾರೆ ಈಗ, ಏನು ಈ ಸಮಸ್ಯೆ ಆಗಿದೆ, ಎಲ್ಲಿ ತೋರಿಸಿದ್ರು ಕಡಿಮೆ ಆಗ್ತಾಯಿಲ್ಲ, ಏನಾದರೂ ಮಾಡಿ ಅಂಥೇಳಿ. ಇದು ರೀ ನಮ್ಮ ನಿಜವಾದ ಪ್ರಾಕೃತಿಕ ಆಹಾರದ ತಾಕತ್ತು ಅಂದರೆ. ಒಂದು ಕನಸು ಬೀಳಲ್ಲ, ಹೈ ಎನರ್ಜಿ ಇರುತ್ತೆ, ಆಲಸ್ಯ ಬರೋದಿಲ್ಲ, ಒಂದು ಸಣ್ಣ ನೆಗಡಿ ಸಹಿತ ಹಾಯೋದಿಲ್ಲ. 5 ವರ್ಷದ ಅನುಭವ ಒಂದಾ ಎರಡ ಹೇಳ್ತಾ ಹೋದರೆ ದಿನವಿಡೀ 24 ತಾಸಾದರೂ ಕಡಿಮೆನೇ ಸ್ನೇಹಿತರೆ. ಯಾವಾಗಿದ್ದರೂ ನೋಡಿ ನಮ್ಮ ಪೂರ್ವಜರು ಆಹಾರ ಯಾವುದು, ಮಾನವನ ನಿಜವಾದ ಆಹಾರ ಯಾವುದು ಅಂತ ಇವತ್ತು ತಿಳ್ಕೊಬೇಕಾಗಿದೆ ಜನ. ಇಡೀ ಜಗತ್ತಿಗೆ ಗೊತ್ತಿಲ್ಲ ಸ್ನೇಹಿತರೆ, ನನಗೂ ಗೊತ್ತಿದ್ದಿದ್ದಿಲ್ಲ. ಅದನ್ನು ಅನುಭವಿಸಿದೆ. ಭಗವದ್ಗೀತೆಯ ಶ್ಲೋಕ ಏನಿದೆ, ಪತ್ರಂ ಪುಷ್ಪಂ ಫಲಂ ತ್ವಯಂ, ನೀರು ಹೂವು ಹಣ್ಣು ತಪ್ಪಲ, ಅದನ್ನು 15 ದಿವಸ ಪ್ರಯೋಗದ ನಂತರ ಜಾದು ಜಾದು ಆಗಲು ಶುರುವಾಯಿತು, ಮಿರಾಕಲ್ ಆಯಿತು. ಎಲ್ಲ ರಿಪೋರ್ಟ್ಗಳು ನಾರ್ಮಲ್ ಬಂದು ಚೆಕ್ ಮಾಡಿಸಿದರೆ ಮಧುಮೇಹ, ಬ್ಲಡ್ ಪ್ರೆಷರ್ ಇರ್ಬೋದು, ಶುಗರ್ ಇರ್ಬೋದು. ಇಷ್ಟು ಖುಷಿ ಆಯ್ತಂದರೆ ನನಗೆ. ಅದೇ ರೀತಿ ನಾನು ಇದೇ ಆಹಾರವನ್ನು, ಅಪಕ್ವ ಆಹಾರವನ್ನು ಮುಂದುವರಿಸ್ತಾ ಬಂದೆ, ಎಲ್ಲ ಸರಿಯಾಯಿತು.